ಇರ್ಲಿ ಈ ಚಿತ್ರದ ಬಗ್ಗೆ ಮೊದಲನೇದಾಗಿ ನಮ್ಮ ಛಾಯಾಗ್ರಾಹಕರು ವಿಜಯ್ ಭಾಸ್ಕರ್ ಅವರು ಮಾತಾಡ್ತಾರೆ ದಯವಿಟ್ಟು ನಿಮ್ ಬಗ್ಗೆ ಫಸ್ಟ್ ಪರಿಚಯ ಮಾಡ್ಕೊಡಿ ನಿಮ್ಮ ಬಗ್ಗೆ ಓಕೆ ಇಲ್ಲಿ ಏನು ಅಂದ್ರೆ ನಾವು ಈ ಪ್ರೆಸ್ ಮೀಟ್ ಅಂದ ತಕ್ಷಣ ಫಸ್ಟ್ ಇಲ್ಲೆಲ್ಲ ಎಲ್ಲಾ ಹೊಸ ಬಿರೋದ್ರಿಂದ ಒಂದು ಸ್ಕ್ರಿಪ್ ಮಾಡ್ಕೊಂಡ್ಬಿಟ್ಟಿದ್ವಿ ನೀವು ಹಿಂಗಿಂಗೆ ಮಾತಾಡ್ಬೇಕು ಹಿಂಗಿಂಗೆ ಮಾತಾಡ್ಬೇಕು ಅಂತ ಬಟ್ ಇಲ್ಲೆಲ್ಲರೂ ಯಾಕೋ ಸ್ಕ್ರಿಪ್ಟ್ ಇನ್ ತರ ಇರೋ ತರ ಕಾಣ್ತಿಲ್ಲ ಓಕೆ ಆ ಪವರ್ ಸ್ಟಾರ್ ಜರಗೆ ದೊಡ್ಡವನು ಈ ಕತೆ ಶುರುವಾಗಿದ್ದು ತುಂಬಾ ಹಳೆ ಕತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯಶ್ ಅವರಿಗೆ ಮೊದ್ಲು ಇದನ್ನ ಕನ್ವಿನ್ಸ್ ಮಾಡಬೇಕು ಅಂತ ಹೋದೆ ಆ ಯಶ್ ಸರ್ದು ಪರಿಚಯ ನಮ್ಗೆ ಹೆಚ್ಚು ಕಡಿಮೆ ಅವರು ರಾಖಿ ಪಿಕ್ಚರ್ ಮಾಡಬೇಕಾದ್ರೆ ಇಂದೂ ಪರಿಚಯ ಅಲ್ಲಿಂದ ಸರ್ಗೆ ಒಂದು ಟೀಸರ್ ಮಾಡಿದ್ವಿ ಒಂದ್ ಟೀಸರ್ ಮಾಡಿ ಎರಡ್ ಸಾವಿರದ ಹದ್ನಾಲ್ಕರಲ್ಲೇ ಒಂದು ಐವತ್ತು ಲಕ್ಷ ಏನೋ ಖರ್ಚು ಮಾಡಿ ಅಲ್ವಾ ಸರ್ ಹಾ ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಅನಿಮೇಟೆಡ್ ಆಕ್ಷನ್ ಶಾರ್ಟ್ ಮೂವಿ ಮಾಡಿದ್ವಿ ಎಸ್ ಅದನ್ನ ಅದನ್ನು ತೋರ್ಸಕ್ ಪ್ರಯತ್ನ ಪಟ್ವಿ ಚೇತು ಎಸ್ ಸರ್ ಜೊತೆಗಿರುವಂತ ಚೇತುಗೆ ಒಂದು ಸಣ್ಣದಾಗಿ ಮೆಸೇಜ್ ಕೊಡ್ತೀನಿ ನಿನ್ನೆ ತನಕ ಇನ್ನು ಮೆಸೇಜ್ ಮಾಡಿದ್ದೀನಿ ಇನ್ನೂ ರೆಸ್ಪಾನ್ಸ್ ಮಾಡಿಲ್ಲ ಚೇತು ದಯವಿಟ್ಟು ಎಸ್ ಸರ್ ಒಂದೇ ಒಂದು ಅಪಾರ್ಟ್ಮೆಂಟ್ ಕೊಡ್ಸಪ್ಪ ಚೂರ್ ಮಾತಾಡ್ಬೇಕು ಅವ್ರ ಹತ್ರ ತುಂಬಾ ಹೆಲ್ಪ್ ಆಗುತ್ತೆ ಹಾ ಈಗ ಬಂದ್ರೆ ಈಗ ಪವರ್ ಸ್ಟಾರ್ ಅದಕ್ಕೆ ದೊಡ್ಡ ಒಂದು ಸಿನಿಮಾ ಅದೇ ಕತೆ ಅದ ಅಲ್ಲಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಟ್ರಾವೆಲ್ ಆಗಿದೆ ಬಟ್ ಇವತ್ತು ಆ ಕತೆ ಶುರುವಾಗಿದೆ ಇವತ್ತಿಂದ ಶೂಟ್ ಮಾಡ್ತಾ ಇದೀವಿ ನಾವು ಹೇಳ್ದಂಗೆ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ಗೆ ನಿಜವಾಗ್ಲೂ ಈ ಸಿನಿಮಾ ಬರುತ್ತೆ ಈ ಸಿನಿಮಾ ಬಗ್ಗೆ ಕ್ಯಾಮರಾಮನ್ ಮಾತಾಡ್ತಾರೆ ಥ್ಯಾಂಕ್ ಯು ಸರ್ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ವಿಜಯ್ ಭಾಸ್ಕರ್ ಅಂತ ಹೇಳಿ ಇದು ನನ್ನ ಮೊದಲನೇ ಸಿನಿಮಾ ಸಿನಿಮಾಟೋಗ್ರಾಫರ್ ಆಗಿ ಇದಕ್ಕೆ ಮುಂಚೆ ನಾನು ಒಂದು ಐದು ಸಿನಿಮಾ ಅಸೋಸಿಯೇಟ್ ಅಸಿಸ್ಟೆಂಟ್ ಆಗಿ ಮಾಡಿದೀನಿ ಸೊ ಡೈರೆಕ್ಟರ್ ಥ್ರೂ ಕಾಂಟ್ಯಾಕ್ಟ್ ನನ್ನ ಪಿಕ್ ಮಾಡಿದ್ರು ಪಿಕ್ ಮಾಡಿ ಮಾತಾಡಿ ನಾವು ಇದಕ್ಕೆ ಮುಂಚೆನೂ ಬೇರೆಯವ್ರ ಹತ್ರ ಮಾತಾಡಿ ನಾವು ಕೂತ್ ಮಾತಾಡ ಒಂದು ರ್ಯಾಪು ಸೆಟ್ ಆಗುತ್ತೆ ವೇವ್ ವೇವ್ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಒಂದು ಅನ್ಕೊಂಡು ಅವ್ರಿಗೂ ಅನ್ಸಿ ಸರಿ ನೀವೇ ನಾವೇ ಮಾಡೋಣ ವರ್ಕ್ ಮಾಡೋಣ ಅಂತ ಹೇಳಿ ಕಥೆಲ್ಲ ಒಂದು ಎರಡ್ ಸತಿ ಕೊತ್ತು ಡಿಸ್ಕಷನ್ಸ್ ಎಲ್ಲ ಮಾಡಿ ಸರಿ ಇದು ಆಕ್ಚುಲಿ ಇನ್ನೂ ಪೂಜೆ ಮುಂಚೆನೆ ಆಗ್ಬೇಕಿತ್ತು ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ ಇವತ್ತು ಅನ್ಕೊಂಡಿದೀವಿ ಪೂಜೆ ಸರ್ ಹೇಳ್ದಂಗೆ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿ ನೀವು ಎಲ್ಲಾರು ಕೇಳ್ತಿದ್ರು ಬೆಳಗ್ಗೆ ಬಂದಾಗ ಎಲ್ಲ ಏನು ಓಪನಿಂಗ್ ಪೂಜೆ ದಿನಾನೇ ರಿಲೀಸ್ ಡೇಟ್ ಆಗ್ಬಿಟ್ಟಿದ್ದೀರಾ ಅಂತ ಅವರು ಅಷ್ಟು ಅದೇ ಪರ್ಟಿಕ್ಯುಲರ್ ಡೇಟ್ಗೆ ರಿಲೀಸ್ ಮಾಡ್ಬೇಕಂತ ಹಠ ತೊಟ್ಟು ಶುರು ಮಾಡ್ತಾ ಇದೀವಿ ವಿ ನೀಡ್ ಆಲ್ ಬ್ಲೆಸಿಂಗ್ಸ್ ಎಲ್ಲರಿಗೂ ಥ್ಯಾಂಕ್ ಯು ಈ ಚಿತ್ರದ ಸಂಗೀತ ನಿರ್ದೇಶಕ ಅನುಸೂಚಿಧರ್ಮೂರ್ತಿ ಅವರು ಅವ್ರ ಬಗ್ಗೆ ನಿಜವಾಗ್ಲೂ ನಾನು ಹೇಳಬೇಕು ಒಂದು ಹೆಳವನ ಕಟ್ಟೆ ಗಿರಿಯಮ್ಮ ಅಂತ ಒಂದು ನಾಟಕ ನಡೀತಾ ಇತ್ತು ಶಿವಮೊಗ್ಗದಲ್ಲಿ ಆ ಶಿವಮೊಗ್ಗದಲ್ಲಿ ನಾಟಕ ನಡೀತಿರುವಾಗ ಆ ನಾಟಕದಲ್ಲಿ ಆ ಮ್ಯೂಸಿಕ್ ಕೇಳಿ ಇದು ಯಾರು ಮ್ಯೂಸಿಕ್ ಮಾಡಿದ್ರು ಅಂತ ಅವತ್ತೇ ಹುಡ್ಕೊಂಡು ಹೋದೆ ಹುಡುಕೊಂಡು ಹೋದಾಗ ನಾವು ಭೇಟಿ ಮಾಡಿದಾಗ ನನ್ಗೆ ಅನ್ಸಿದ ಆಶ್ಚರ್ಯ ಆಗಿದ್ದು ಈ ಹುಡುಗಿನ ಸಂಗೀತ ಮಾಡಿತ್ತು ಅಂತ ತುಂಬಾ ಆಶ್ಚರ್ಯ ಆಯಿತು ನಾನು ಒಂದೊಂದು ಒಂದೊಂದಷ್ಟು ಕಾನ್ಸೆಪ್ಟ್ ಹೇಳಿದೆ ಹಿಂಗ್ ಪ್ರಾಜೆಕ್ಟ್ ಮಾಡ್ತಿದ್ದೀನಮ್ಮ ಒಂಚೂರು ನೀವು ಅದಕ್ಕೆ ಏನಾದ್ರು ಪ್ರಯತ್ನ ಪಡು ಏನಾರ ಬರದು ಇಲ್ಲ ಏನಾರ ಮ್ಯೂಸಿಕ್ ಮಾಡ್ಕೊಂಬ ಅಂತ ಇಮಿಡಿಯೇಟ್ ನೆಕ್ಸ್ಟ್ ಭದ್ರಾವತಿಯಿಂದ ಅವರು ಮೀಟ್ ಮಾಡಿ ನನ್ನ ಸಾಂಗ್ ಪ್ರೋಗ್ರಾಮಿಂಗ್ ಎಲ್ಲ ಬಂದು ತೋರಿಸಿದ್ರು ಅದು ಯಾವ ಲೆವೆಲ್ ಇದೆ ಅಂದ್ರೆ ನಿಜವಾಗ್ಲು ಈ ಅಪ್ಪು ಅಭಿಮಾನಿಗಳು ತುಂಬಾ ಸೆಲೆಬ್ರೇಟ್ ಮಾಡುವಂತ ಸಾಂಗು ಅದ್ರ ಬಗ್ಗೆ ಇವರೇ ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅನುಶ್ರೀ ನಾನು ಮೂಲತಃ ಭದ್ರಾವತಿಗಳು ಅಹ್ ಫಸ್ಟ್ ಈ ಸಿನಿಮಾ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ ಪವರ್ ಸ್ಟಾರ್ ದರೆಗೆ ದೊಡ್ಡವನು ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಈ ಪವರ್ ಸ್ಟಾರ್ ದರೆಗೆ ದೊಡ್ಡವನು ಸಾವಿರಾರು ನೂರಾರು ಕೋಟಿ ಜನಗಳ ಆಸೆನ ಹರಕೆನ ಹೊತ್ತು ತರ್ತಾ ಇದೆ ಅಂದ್ರೆ ತಪ್ಪಾಗಲ್ಲ ಸಂಸ್ಕೃತದಲ್ಲಿ ಒಂದು ಮಾತಿದೆ ನಾಸಂ ಕರ್ತ ಗುರುಕರ್ತ ಹರಿಕರ್ತ ಅಂತ ಈ ಸಿನಿಮಾದಲ್ಲಿ ನಾನೇನೂ ಮಾಡ್ತಾ ಇಲ್ಲ ನಿಮಗೆಲ್ಲ ಗೊತ್ತೇ ಇದೆ ಡೈರೆಕ್ಟ್ ಒಂದ್ ಸಿಚುಯೇಷನ್ ನ ಹೇಳ್ತಾರೆ ಅದ್ರ ಎಮೋಷನ್ಸ್ ನ ಅರ್ಥ ಮಾಡ್ತಾರೆ ಇದರಲ್ಲಿ ಆಕ್ಚುಲಿ ಏನಾಯ್ತು ಅಂದ್ರೆ ಈ ಸ್ಥಾನದಲ್ಲಿ ನಾನು ಇವತ್ತು ಕೂತಿದೀನಿ ಈ ಚೇರ್ ಮೇಲೆ ಅಂದ್ರೆ ಆ ಒಂದು ನಾಲ್ಕು ಲೈನ್ ಕಾರಣ ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಒಪ್ಪಿಗೆ ಇದ್ರೆ ಎಲ್ಲಾರ ಹೃದಯ ಲಬ್ ಡಪ್ ಲಬ್ ಡಪ್ ಅಂತ ಬಡ್ಕೊಂಡ್ರಿ ನನ್ನ ಹೃದಯ ಅಪ್ಪು ಅಪ್ಪು ಅಂತ ಬಡ್ಕೊಳತ್ತೆ ನನ್ಗೆ ಅಪ್ಪನೂ ದೇವ್ರೆ ಅಪ್ಪನೂ ದೇವ್ರೆ ಅಪ್ಪ ನಂಗೆ ಜನ್ಮ ಕೊಟ್ರು ಅಪ್ಪು ನಂಗೆ ದೃಷ್ಟಿ ಕಟ್ರು ಅಪ್ಪ ಅಂದ್ರೆ ಆಕಾಶ ಅಪ್ಪು ಅಂದ್ರೆ ಸಂತೋಷ ಇದೇ ನಾಲ್ಕು ಲೈನ್ ನಾನು ಬರ್ತು ಇದು ಕಂಟಿನ್ಯೂ ಆಗಿದೆ ಮಿಕ್ಸಿಂಗ್ ಮಾಸ್ಟರ್ ಮಿಕ್ಸಿಂಗ್ ಆಗ್ತಾ ಇದೆ ಈ ನಾಲ್ಕು ಲೈನ್ ನಾನು ಬರ್ದ್ಕೊಟ್ಟೆ ಸರಿಗಿಷ್ಟ ಆಯ್ತು ನನಗೆ ಇಂಥ ಸಣ್ಣ ಪ್ರತಿಭೆ ನಾನು ಇನ್ನು ಕಲಿತಾ ಇರುವಂತ ಪ್ರತಿಭೆ ಕರೆದು ಅವಕಾಶ ಕೊಟ್ಟಿದ್ದಾರೆ ಸರ್ ಖಂಡಿತವಾಗೂ ನಾನು ನಂಬಿಕೆನ ಉಳಿಸ್ಕೋತೀನಿ ಪ್ರಯತ್ನ ಮಾಡಿ ಒಳ್ಳೆ ಔಟ್ಪುಟ್ ಕೊಡ್ತೀನಿ ಹೇಳಿರೋದು ಇಷ್ಟೇ ಈ ಸಿನಿಮಾದಲ್ಲಿ ಸಂಗೀತ ಒಂದು ಝೋನ್ ನ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಯಾವ ತರ ಅಂದ್ರೆ ಈ ಚಿತ್ರದಲ್ಲಿ ಬರೋ ಎಲ್ಲಾ ದೃಶ್ಯಕ್ಕೂ ಸಂಗೀತ ಜೀವ ತುಂಬಬೇಕು ಸಂಗೀತ ಉಸಿರಾಗ್ಬೇಕು ನಾನ್ ಏನ್ ಅನ್ಕೊಂಡಿದೀನಿ ಅಂದ್ರೆ ಅಹ್ ಈ ಸಿನಿಮಾದಲ್ಲಿ ಬರೀ ಸಂಗೀತ ಮಾತ್ರ ಮಾಡೋದಲ್ದಲೇ ಅಹ್ ಎಲ್ಲ ಆ ದೃಶ್ಯಕ್ಕೆ ಒಂದ್ ಜೀವ ಕೊಡ್ಬೇಕು ಆಮೇಲೆ ಸಂಗೀತ ಮಾಡೋದು ಅಂದ್ರೆ ಬರೀ ಹಾಡ್ನ ರಚನೆ ಮಾಡಿ ಮಾಡೋದಲ್ಲ ಒಂದು ಅದಕ್ಕೆ ಜೀವ ಕೊಡ್ಬೇಕು ಅಂತ ನಂಗೆ ಅಷ್ಟೆಲ್ಲ ಸರ್ ಸರ್ ಸುಮಾರು ಒಂದು ಐದಾರು ಹಾಡಿದೆ ಸರ್ ನಂಗೆ ಒಂದು ಮೂರು ಸಾಂಗ್ ಕೊಟ್ಟಿದ್ದಾರೆ ನಡೀತಾ ಇದೆ ಸರ್ ಈಗ ಆಲ್ರೆಡಿ ನಡೀತಾ ಇದೆ ಸರ್ ಕೆಲಸ ನಡೀತಾ ಇದೆ ಹಾಂ ಸರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಬರುತ್ತೆ ಸರ್ ಈ ಅಪ್ಪ ಅಂದ್ರೆ ಆಕಾಶ ಅಪ್ಪು ಅಂದ್ರೆ ಸಂತೋಷ ಆಲ್ಬಮ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ಸರ್ ನಾನು ನನಗೆ ಒಂದು ದಿನ ಒಂದು ಒಂದು ಅಭಿಮಾನಿ ಫೋನ್ ಮಾಡಿದ್ರು ಸರ್

ಅಲ್ಲಿ ಬಂದ ತಕ್ಷಣ ಸುಸ್ತಾಗಿ ನಿಂತ್ಬಿಡ್ತಾರೆ ಈಗ ಈ ಈ ಕತೆಗೆ ಒಂದು ತುಂಬಾ ಕೋರ್ ಕ್ಯಾರೆಕ್ಟರ್ ಹೋದ್ರೆ ಜ್ಞಾನ ಅನು ಅನ್ನೋ ಒಂದ್ ಪಾತ್ರ ಅನು ಅನ್ನೋ ಒಂದ್ ಪಾತ್ರ ಆ ಜರ್ನಿಗೆ ಒಂದು ಆ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ದಾಗ ತುಂಬಾ ಜನ ಹುಡುಗಿರ್ ಅಡಿಷನ್ ಮಾಡಿದ್ವಿ ಚಿಕ್ಕ ಹುಡುಗರಿಗೆ ಸೊ ಅವಾಗ ನಂಗೆ ಜ್ಞಾನನ್ ಫೋಟೋ ಸಿಕ್ತು ನನ್ ನಿಜವಾಗ್ಲೂ ಜ್ಞಾನ ಇಷ್ಟು ದೊಡ್ಡ ಸ್ಟಾರು ಅಂತ ನಂಗೆ ಗೊತ್ತಿರ್ಲಿಲ್ಲ ಅವತ್ ಕರೆಸ್ದು ಆಫೀಸ್ ಇನ್ನೆಲ್ಲ ಅವರೆಲ್ಲ ಸೆಲ್ಫಿ ತಗೊಳಕ್ ಶುರು ಮಾಡಿದಾಗಲೇ ಗೊತ್ತಾಗಿದ್ದು ನಂಗೆ ಹೆಸರು ಮಾಡಿದ್ದಾರೆ ಅಂತ ಮಾತಾಡ್ಬೇಕು ಅಂತ ಕೇಳ್ಕೊಟ್ಟೆ ಅವಕಾಶ ಕೊಟ್ಟಿದ್ದಕ್ಕೆ ಅನುಶ್ರೀ ಅಕ್ಕಂಗೆ ನಂಗೆ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಫಿಲಮ್ ಅಂದ್ರೆ ನಂಗೆ ಫ್ರೆಂಡ್ ಟು ಕಾಕ್ಯ ಯು ತ್ಯಾಂಕ್ ಯು ಥ್ಯಾಂಕ್ ಯು ನಾನು ಈ ಸಿನಿಮಾಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ವಿಜ್ಯುಲ್ ಎಫೆಟ್ಸ್ ಸರ್ ಆ ವಿಜುವಲ್ ಎಫೆಕ್ಟ್ಸ್ ನನಗೆ ತುಂಬಾ ಹತ್ತು ವರ್ಷದಿಂದ ಜರ್ನಿ ಇದೆ ಇವ್ರ ಜೊತೆ ಕರೆಕ್ಟ್ ಮಗುದು ಪಾತ್ರ ಆಗಿರುತ್ತೆ ಅಂತ ನನಗೆ ಗೊತ್ತಿರೋಲ್ಲ ಪುಸ್ತಕದಲ್ಲಿ ಏನು ಪಾತ್ರ ಆಗಿರುತ್ತೆ ಮಗುದು ಏನು ಪಾತ್ರ ಆಗಿರುತ್ತೆ ಕರೆಕ್ಟ್ ಮಗುದು ಅಪ್ಪು ಸರ್ ಅಭಿಮಾನಿ ಆಗಿರ್ತಾರ ಅವಳು ಸರ್ ಅಪ್ಪು ಸರ್ ಅಭಿಮಾನಿ ಆಗಿರ್ತಾಳೆ ನಾನು ಕೊನೆಯದಾಗಿ ಬಸ್ ಮೀಟ್ ಕೊನೆಯಲ್ಲಿ ಒನ್ಲೈನ್ ಸ್ಟೋರಿನೇ ಹೇಳ್ಬಿಡ್ತೀನಿ ಆ ಆ ಮಗು ಮೇಲಿದೆ ಅಲ್ಲಿಂದ ಶುರು ಆಗುತ್ತೆ ಈಗ ಈ ಕತೆಗೆ ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಗೆ ವಿಜನ್ ಎಫೆಕ್ಟ್ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದಿವಿ ಯಾಕಂದ್ರೆ ಆ ರೀಕ್ರಿಯೇಟ್ ಮಾಡ್ಬೇಕು ಮಾಡೆಲ್ಲು ನಂಗೆ ನಿಜವಾಗ್ಲೂ ಇತ್ತೀಚಿನ ಎ ಟೆಕ್ನಾಲಜಿಲಿ ನಾನು ಎಲ್ ಎಲ್ಲಾ ಎ ಟೆಕ್ನಾಲಜಿ ಮಿತ್ರರಿಗೆ ಕೇಳ್ಕೊಳೋದು ಒಂದೇ ತುಂಬಾ ಕಷ್ಟಪಟ್ಟು ತುಂಬಾ ಎಫರ್ಟ್ ಆಗ್ಬಿಟ್ಟು ಬೇರೆ ಲೆವೆಲಿಗೆ ತೋರಿಸ್ತಾ ಇದ್ದೀವಿ ದಯವಿಟ್ಟು ಈಗೆಲ್ಲ ಎ ಟೆಕ್ನಾಲಜಿ ನೋಡ್ತಾ ಇದ್ರೆ ನಿಜವಾಗ್ಲೂ ದುಃಖ ಆಗುತ್ತೆ ನಮಗೆ ಅಪ್ಪು ಸರಿ ನೋಡ್ತಾ ಇದ್ರೆ ನಾವು ಮಾಡಕ್ಕೆ ಹೊರಟಿರೋದು ಏನಪ್ಪ ಇದು ಹೋಗಿ ಈಗ ಹೇಳಿದ್ರು ನೀನು ಹಂಗೆ ತೋರಿಸ್ಬಿಡ್ತೀನಿ ಬಿಡಪ್ಪ ಎಲ್ಲಿ ತೋರಿಸ್ತಾ ಇರಲ್ಲ ಹಂಗೆ ದಯವಿಟ್ಟು ಇದು ಹಂಗಿರಲ್ಲ ನಾನು ಎಲ್ಲಾ ಅಪ್ಪು ಅಭಿಮಾನಿಗಳಿಗೆ ಕೇಳ್ಕೊಳೋದು ಇಷ್ಟೇ

ನನ್ನ ಮತ್ತೆ ಡೈರೆಕ್ಟ್ರೂ ಫ್ರೆಂಡ್ಶಿಪ್ಪು ಹೆಚ್ಚು ಕಮ್ಮಿ ಹನ್ನೆರಡು ವರ್ಷದಿಂದ ಹಳೇ ನಾನೊಂದು ಕಡೆ ಫ್ಯಾಕಲ್ಟಿಯಾಗಿ ಕೆಲಸ ಮಾಡ್ಬೇಕಾದರೆ ಅನ್ಮಿಷನ್ಸ್ ಎಲ್ಲ ಟೀಚ್ ಮಾಡ್ತಾ ಇದ್ದೆ ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗಿಂದ ಅವ್ರು ನನ್ನ ಜೊತೆ ಏನೋ ಒಂದು ಸ್ಪೆಷಲ್ ಆಗಿ ಮೂವಿನೋ ಮತ್ತೊಂದು ಕ್ರಿಯೇಟ್ ಮಾಡ್ಬೇಕಂತ ತುಂಬ ಇರೋಂಗಿದ್ರು ಆದರೆ ಅಷ್ಟು ವರ್ಷದಿಂದ ನಾವು ಯಾವಾಗ ಭೇಟಿ ಮಾಡಿದ್ರು ಬರೀ ಮೂವಿ ಬಗ್ಗೆ ಫಸ್ಟ್ ಮಾತಾಡ್ತಿದ್ವಿ ಆಮೇಲೆ ನಮ್ಮ ಕುಶಲೋಪಚಾರ ವಿಚಾರಿಸ್ಕೊಂತ ಇದ್ವಿ ಅದು ಇವಾಗ ಏನಾಗಿದೆ ತುಂಬ ಆಗಿ ಎಲ್ಲರೂ ಟೀಮ್ ಮಾಡ್ಕೊಂಡು ಮಾಡಬೇಕು ಅಂತ ಶುರು ಮಾಡಿದ್ವಿ ಅವರು ತುಂಬ ಕಡೆ ಅವರು ಬ್ಯುಸಿಯಾಗಿದ್ದರು ಇಷ್ಟು ವರ್ಷ ನಾನು ಬೇರೆ ಬೇರೆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೆ ಈಗ ಇಲ್ಲ ಎಲ್ಲರೂ ಸೇರಿಬಿಟ್ಟು ಒಂದು ಒಳ್ಳೆ ಮೂವಿ ಮಾಡೋಣ ಅದಕ್ಕೆ ನೀವೇ ವಿಜುವಲ್ ಎಫೆಕ್ಟ್ಸ್ ಎಲ್ಲ ಮಾಡಬೇಕು ಅಂತ ಹೇಳೋದು ಸರಿ ಎಲ್ಲ ತೂರ್ತು ಹೆಂಗೆ ಮಾಡೋದು ಏನು ಮಾಡೋದು ಏನು ಮಾಡೋದು ಎಲ್ಲ ರೆಡಿಯಾಗಿದೆ ಈಗ ತುಂಬ ಹೈ ಎಂಡಾಗಿ ಕ್ವಾಲಿಟಿ ಕೊಡಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ ಅದ್ರದ್ದು ಭಾಗವಾಗಿ ಕೆಲವೊಂದೆಲ್ಲ ಆಲ್ರೆಡಿ ಪ್ರೋಮೋ ವರ್ಕ್ ಎಲ್ಲ ನಡೆದಾಗಿದೆ ವಿಜುವಲ್ ಎಫೆಕ್ಟ್ಸ್ ಇಂದೆಲ್ಲ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಅದು ರೆಡಿ ಆಗಿದೆ ಅದು ಒಂಥರ ಪ್ರೋಟೋಟೈಪ್ ಅಂತ ಹೇಳ್ಬೋದು ನೆಕ್ಸ್ಟ್ ಅದಿನ್ನು ತುಂಬಾ ದೊಡ್ಡದಾಗೆ ರೆಡಿ ಆಗುತ್ತೆ ಹೆಚ್ಚು ಕಮ್ಮಿ ಒಂದು ಟ್ರೆಂಡ್ ಸೆಟ್ ಮಾಡೋ ಲೆವೆಲ್ಗೆ ನಾವು ಎಷ್ಟು ಪರ್ಸೆಂಟ್ ಇರುತ್ತೆ ಹೆಚ್ಚು ಕಮ್ಮಿ ಅದು ಡೈರೆಕ್ಟ್ರಿಗೆ ಗೊತ್ತದು ಅವ್ರು ಎಷ್ಟು ಇದು ಮಾಡ್ತಿದ್ದಾರೆ ಅಂತ ನನಗೆ ಒಂದು ಪಾರ್ಟ್ ಕೊಟ್ಟಿದ್ರು ಇದನ್ನ ನೀವು ರೆಡಿ ಮಾಡ್ಕೊಳ್ಳಿ ನೆಕ್ಸ್ಟ್ ಎಲ್ಲಾ ನಾವು ಡಿಸ್ಕಶನ್ ಗೊತ್ತಾಗ ಎಷ್ಟು ಬೇಕು ಎಷ್ಟು ಬೇಡ ಹೆಂಗ್ ಬೇಕು ಏನ್ ಬೇಡ ನಾನೆಲ್ಲ ಪ್ಲಾನ್ ಮಾಡಿದೀನಿ ನಿಮ್ಗೆ ಹೇಳ್ತೀನಿ ಆಮೇಲೆ ಇದೊಂದು ರೆಡಿ ಮಾಡ್ರಿ ಅಂತಂದ್ರು ಅಂತಂದ್ರೆ ನಾರ್ಮಲ್ ಕೆಲಸದ ತರ ಅಲ್ಲ ವಿಶುವಲ್ ಎಫೆಕ್ಟ್ಸ್ ಅಂದ್ರೆ ಇಟ್ಸ್ ಟೋಟಲಿ ಡಿಪೆಂಡಿಂಗ್ ಆನ್ ಸೋ ಮೆನಿ ಆರ್ಟಿಸ್ಟ್ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಗ್ರೂಪ್ ಆಫ್ ವರ್ಕ್ ಅಂತ ಹೇಳ್ಬೋದು ನಿಮಗೆ ಗೊತ್ತಿರತ್ತಂತ ಹೇಗೆ ಅಂತ ಅದು ತುಂಬಾ ಹೆಚ್ಚು ಕಮ್ಮಿ ಆರು ತಿಂಗಳಿಂದ ನಾವು ಅದ್ರ ಮೇಲೆ ತುಂಬಾ ಕೆಲಸ ಮಾಡಿದ್ವಿ ಕೆಲಸ ಮಾಡಿಬಿಟ್ಟು ಒಂದು ಸ್ಮಾಲ್ ಕ್ಲಿಪ್ ರೆಡಿ ಮಾಡಿದ್ವಿ ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ ಇನ್ನು ಲೆವೆಲ್ ತಗೊಂಡು ಹೋಗೋಣ ಅಂತ ಹೇಳಿದ್ದಾರೆ ವರ್ಕ್ ಮಾಡ್ತಿದ್ದೆ ಸುಧೀರ್ ಸರ್ ಈಗ ನಮ್ಮ ಕಾರ್ಯಕಾರಿ ನಿರ್ಮಾಪಕರು ಪ್ರದೀಪ್ ಮಂಜುನಾಥ್ ನಾನ್ ಸಿನಿಮಾ ಮಾಡಬೇಕು ಅಂತ ಹೊರಟಾಗ ಫೈನಾನ್ಷಿಯಲ್ ಥರ ಮಾಡಬೇಕು ಏನು ಮಾಡಬೇಕು ಹೆಂಗೆ ರಿಲೀಸ್ ಮಾಡಬೇಕು ಅನ್ನೋ ಎಕ್ಸ್ಪೀರಿಯನ್ಸ್ ತುಂಬಾ ಅವ್ರಿಗಿದೆ ಅವ್ರು ನನ್ಗೆಳೆಯ ಕೂಡ ಅವ್ರು ನಂಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದಾರೆ ಮಾತಾಡಬೇಕು ಅಂತ ಕೇಳ್ಕೊಟ್ಟೆ ಎಲ್ರಿಗೂ ನಮಸ್ಕಾರ ನಾನು ಪ್ರದೀಪ್ ಮಂಜುನಾಥ್ ಅಂತ ನಮ್ಮ ಮೂಲತಃ ದಾವಣಗೆರೆ ಅವನು ಮೊದಲು ಸಿನಿಮಾ ರಂಗಕ್ಕೆ ಬಂದಾಗ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದೆ ಅದಾದಮೇಲೆ ಟು ತೌಸಂಡ್ ಸಿಕ್ಸ್ಟೀನಕ್ಕೂ ಡಿಸ್ಟ್ರಿಬ್ಯೂಷನ್ಸ್ ಎಲ್ಲ ಮಾಡ್ತಾ ಇದ್ದೆ ನಮ್ಮ ಹಿರಿಯರು ಉಮೇಶ್ ಅಣ್ಣ ಅಂತ ಇದ್ದಾರೆ ಅವರು ರಮೇಶ್ ಅಣ್ಣ ಅಂತ ಇದ್ದಾರೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಕಲಿಸ್ಕೊಟ್ಟಿದ್ದು ಸಪೋರ್ಟಿವ್ ಆಗಿ ನಿಂತಿದ್ದು ಸೂರ್ಯ ಅವ್ರದ್ದು ನಂದು ಅರೌಂಡ್ ಫಿಫ್ಟೀನ್ ಇಯರ್ಸ್ ಫ್ರೆಂಡ್ಶಿಪ್ಪು ಅವ್ರ ಸಿನಿಮಾ ರಂಗಕ್ಕೆ ಬರೋಕ್ಕಿಂತ ಒನ್ ಇಯರ್ ಬ್ಯಾಕೇ ನಾನು ಬಂದಿದ್ದೆ ಟೂ ತೌಸಂಡ್ ನೈನಲ್ಲಿ ಸಿನಿಮಾ ರಂಗಕ್ಕೆ ಬಂದಿದ್ದು ಟೂ ತೌಸಂಡ್ ಟೆನ್ನಿಂದ ಸೂರ್ಯ ಅವ್ರ ಪರಿಚಯ ಆಗಿದ್ದರು ಹದಿನೈದು ವರ್ಷ ಟ್ರಾವೆಲ್ ಮಾಡಿದ್ದೀನಿ ಅವ್ರ ಜೊತೆಗೆ ತುಂಬ ಸಫರೂ ಕೊಟ್ಟಿದ್ದಾರೆ ಕಷ್ಟನೂ ಕೊಟ್ಟಿದ್ದಾರೆ ಬಟ್ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಅದು ಸಿನಿಮಾ ರಂಗದಲ್ಲೇ ಮಾಡಬೇಕು ಅಂತಂದು ತುಂಬ ಕನಸ್ಕೊಂಡಿದ್ದಾರೆ ಅದು ಮಾಡಿ ಸಿನಿಮಾದಲ್ಲಿ ತೋರಿಸೇ ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ ಯಾಕಪ್ಪ ಅಂದರೆ ಕತೆ ಆ ಥರ ಇದೆ ಅದು ಫುಲ್ ಕತೆ ಹೇಳಿಲ್ಲ ನನಗೆ ನನಗೂ ಒನ್ಲೈನೇ ಹೇಳಿರೋದು ಅಪ್ಪಾಜಿ ನೀನು ಶೂಟಿಂಗ್ ಎಲ್ಲ ಎಲ್ಲ ನೋಡಿ ಇದು ಮಾಡುವ ಅದರಲ್ಲೂ ಒಂದು ಕ್ವಶನ್ ಕೇಳಿದರು ಅಪ್ಪಾಜಿ ಸಿನಿಮಾ ಹೋಗುತ್ತೋ ಇಲ್ಲವೋ ಅಂತ ಕತೆ ಫುಲ್ ಹೇಳಿ ಹೇಳ್ತೀನಿ ಅಂತ ಅದಕ್ಕೆ ಇಲ್ಲ ನೀನು ಆಮೇಲೆ ಹೇಳಿ ಶೂಟಿಂಗ್ ಎಲ್ಲ ಆದಮೇಲೆ ಇದು ನೋಡ್ತೀನಿ ಅಲ್ಲ ನಾನು ಅದಕ್ಕೆ ಅಂದೆ ಫಸ್ಟ್ ಕಾಪಿ ನೋಡ್ಬಿಟ್ಟು ಹೇಳ್ತೀನಿ ಸಿನಿಮಾ ಹೋಗುತ್ತೋ ಇಲ್ಲ ಅಂತ ಅದಕ್ಕೆ ನೀನೇ ಬೇಕಾ ಅಂತಂದು ಕೇಳಿದ್ರು ಅವರು ಹಾಗೆ ಟ್ರಾವೆಲ್ ಮಾಡಿದೀವಿ ನೀವಿ ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ ನೀವೆಲ್ಲ ಸಪೋರ್ಟ್ ಮಾಡಿ ಹೊಸ ಟೀಮ್ನ ಆಶೀರ್ವಾದ ಮಾಡಬೇಕಂತ ಕೇಳ್ತೀನಿ ಥ್ಯಾಂಕ್ ಯು ಸಿದ್ವಿ ಅಂತ ಸಿನಿಮಾದಲ್ಲಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಪಾಳ್ಯಂ ಚಿದ್ವಿಲಾಸ್ ನಾಯ್ಡು ಅಂತ ನನ್ನ ಮೂಲತಃ ಪಾಗೋಡದನು ನಾನು ರಂಗಭೂಮಿಗೆ ಹೆಜ್ಜೆ ಇಟ್ಟು ಒಂದೂವರೆ ವರ್ಷ ಆಯ್ತು ನಂದು ಸೂರ್ಯ ಸರ್ದು ಜರ್ನಿ ಸ್ಟಾರ್ಟ್ ಆಗಿದ್ದು ಒಂದು ನಾಟಕ ಮಾಡುವಾಗ ಅಲ್ಲಿಂದ ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿವರೆಗೂ ಬಂದಿದ್ದೀನಿ ಮೈನ್ಲಿ ನನಗೆ ಈ ರೋಲ್ ಕೊಟ್ಟಿರೋ ಸರ್ಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅದಾದ್ಮೇಲೆ ಮುಖ್ಯವಾಗಿ ನಿಮ್ಮೆಲ್ಲರದ್ದು ಸಹಕಾರ ಬೆಂಬಲ ಅದಾದ್ಮೇಲೆ ಅದಕ್ಕಿಂತ ಮುಖ್ಯವಾಗಿ ಆಶೀರ್ವಾದ ಬೇಕು ಅಂತ ಯು ಇದು ಲೀಡ್ ರೋಲ್ ಸರ್ ಬಟ್ ಅದು ಡೈರೆಕ್ಟರ್ ಸರ್ ಏನು ಸರ್ ಸರ್ ಇದರಲ್ಲಿ ಚಿದ್ವಿನಾಸ್ ಅವ್ರದ್ದು ಶಿಲ್ಪಿ ಕ್ಯಾರೆಕ್ಟರ್ ಬರುತ್ತೆ ಸರ್ ಅಲ್ಲಿನ ಕೆತ್ತನೆ ಮಾಡೋಂತ ಒಂದು ಕ್ಯಾರೆಕ್ಟರ್ ಬರುತ್ತೆ ಅದ್ರಲ್ಲಿ ಹೇಳ್ಬೋದಿತ್ತು ಅದನ್ನ ಮುಂದೆ ಹೇಳಕ್ ಹೆದ್ಕೊಂಡು ನನಗೆ ಕೊಟ್ಟಿದ್ದಾರೆ ಹಾ ಸರ್ ಸರ್ ನನ್ನ ಹೆಸರು ಸೂರ್ಯ ಅಂತ ನಾನು ಹೆಚ್ಚು ಕಡಿಮೆ ಲಾಸ್ಟ್ ಒಂದು ಹದಿನೈದು ಸಿನಿಮಾಗಳು ಅಸಟೆಂಡ್ ಆಗಿ ಮಾಡಿದ್ದೀನಿ ಒಂದು ಐದು ಸಿನಿಮಾಗಳು ಅಸೋಸಿಯೇಟ್ ಡೈರೆಕ್ಟರ್ ಮಾಡ್ಕೊಂಡು ಬಂದಿದ್ದೀನಿ ನನ್ನ ಲಾಸ್ಟ್ ಸಿನಿಮಾ ಬಜಾರ್ ಕೆ ಆರ್ ಕೆ ಪ್ರೊಡಕ್ಷನ್ ಮಾಡಿದ್ದು ಅದರಲ್ಲಿ ಅಸಿಸ್ಟೆಂಟ್ ಆಗಿ ಮಾಡಿದ್ದೆ ಸರ್ ಪವರ್ ಸ್ಟಾರ್ ಧನಕ್ಕೆ ದೊಡ್ಡವನು ಈ ಕತೆಗೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ ತುಂಬಾ ಜನಗಳ ಲೈಟ್ ಸ್ಯಾಕ್ರಿಫಿಕೇಶನ್ ಆಗಿದೆ ಸುಮಾರು ಒಂದು ಹತ್ತು ಜನ ಏನೋ ನಾನೇನೋ ಹೇಳ್ತೀನಿ ನನಗೆ ಹಿಂಗ್ ಬೇಕು ಅಂತ ಇನ್ಫಾರ್ಮೇಶನ್ ಬೇಕು ಅಂತ ಹೊರಟಾಗ ಸರ್ ನಿಮಗೆ ಇದೆಲ್ಲ ನಿಜವಾಗ್ಲೂ ಸಿನಿಮಾದಲ್ಲಿ ಕಾಣುತ್ತೆ ಯಾವ ಲೆವೆಲ್ ನಾವು ನಾವಿದ್ರಲ್ಲಿ ಕತೆಗೋಸ್ಕರ ಕತೆಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದೀವಿ ಯಾರು ಇಷ್ಟ್ರಿಲ್ಲೇ ಮಾಡಿಲ್ಲ ಸರ್ ಸೀರಿಯಸ್ಲಿ ಕತೆಗೋಸ್ಕರ ಈ ಲೆವೆಲ್ ಗ್ರೌಂಡ್ ವರ್ಕ್ ಯಾರು ಮಾಡಿರಲ್ಲ ಅಂತ ಅನ್ಕೋತೀನಿ ನಾವು ಇದನ್ನೆಲ್ಲ ಈ ಲೆವೆಲ್ ಗ್ರೌಂಡ್ ವರ್ಕ್ ಮಾಡಬೇಕು ಅಂತ ಯಾವತ್ತೂ ಪ್ಲಾನ್ ಮಾಡ್ಲಿಲ್ಲ ಅದೇನೋ ಒಂದು ಲೈನ್ ಇಟ್ಕೊಂಡು ಹೊರಟ್ವಿ ಆ ಲೈನ್ ಇಟ್ಕೊಂಡು ಹೊರಟಾಗ ಇಲ್ಲ ಈ ತರ ಬೇಡ ಈ ತರ ಬೇಕು ಈ ತರ ಬೇಡ ನೀನ್ ಅಲ್ಲೋಗು ನೀನ್ ಅಲ್ಲೋಗು ಇದ್ ಮಾಡು ಅದ್ ಮಾಡು ಅಂತ ತುಂಬಾ ಜನ ಸರ್ ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿ ಕೊಟ್ರೇಶ್ ಗೌಡ್ರು ಅಂತ ಅವರು ಈ ಕತೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳ್ಬೇಕು ಜೊತೆಗೆ ಸಂದೀಪ್ ಮಂಜು ರಾಕೇಶ್ ಜಾಧವ್ ಮತ್ತೆ ಶಂಕ್ರಮ್ಮ ಅಂತ ಅವರೆಲ್ಲ ಬೇರೆ ಲೆವೆಲ್ ಕಾಂಟ್ರಿಬ್ಯೂಷನ್ ಇದೆ ನಾನ್ ನಿಮ್ಗೆ ಈ ಸಿನಿಮಾ ನೆಕ್ಸ್ಟ್ ಟೀಸರು ಟ್ರೇಲರು ಲಾಂಚ್ ಟೈಮ್ ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಪ್ಲಾನ್ ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸ್ತೀನಿ ಹೇಳ್ತೇನೆ ಸರ್ ಇದು ಈ ಕತ್ತೆ ಲೆವೆಲ್ ಅಲ್ಲಿ ಬೇರೆ ಲೆವೆಲ್ ವರ್ಕ್ ಆಗಿದೆ ಪವರ್ ಸ್ಟಾರ್ ಪವರ್ ಸ್ಟಾರ್ ಅವ್ರು ಸೇವೆ ಮಾಡಿರೋ ಸೇವೆಗಳು ಮತ್ತೆ ಅವ್ರ ಸಮಾಜ ಕೆಲಸ ಸಮಾಜ ಕೆಲಸಗಳೆಲ್ಲ ಇದೆ ಅವ್ರು ಮಾಡ್ರು ಅದನ್ನೆಲ್ಲ ಏನಾದ್ರು ತಗೊಂಡ್ಬರ್ತೀರಾ ಆನ್ ಸ್ಕ್ರೀನ್ ಇಲ್ಲ ಸರ್ ಅದೆಲ್ಲ ಏನಿಲ್ಲ ಸರ್ ಅವ್ರು ನೇತ್ರದಾನ ಮಾಡಿ ಯಾಕಂದ್ರೆ ಕಣ್ಣಿನ ವಿಚಾರನೂ ಒಂದಷ್ಟು ಇದೆ ಯಾಕಂದ್ರೆ ತುಂಬಾ ಜನಕ್ಕೆ ಈಗ ಕಣ್ಣಾಗಿದ್ದಾರೆ ಅವರು ಅವ್ರ ಇದನ್ನ ನಾಲ್ಕು ದಿನಕ್ಕೆ ಬಳಕೆ ಆಗಿದೆ ಆಕ್ಚುಲಿ ಸೊ ಅದೇನಾದ್ರೂ ಬರುತ್ತಾ ಅಥವಾ ಪವರ್ ಸ್ಟಾರ್ ಏನೋ ಬರ್ತಾರೆ ಆನ್ ಸ್ಕ್ರೀನ್ ಮೇಲೆ ಸರ್ ಆನ್ ಸ್ಕ್ರೀನ್ ಮೇಲೆ ಪವರ್ ಸ್ಟಾರ್ ಬರ್ತಾರೆ ಸರ್ ಸೀರಿಯಸ್ ಆಗಿ ಇದು ನಿಮಗೆ ನಾನ್ ಡಿಸೈಡ್ ಆಗಿದ್ದು ಫಸ್ಟ್ ಒಂದ್ಸರಿ ಡಿಸೈಡ್ ಫುಲ್ಲು ಯಾರು ಹೇಳಿರ ಇಲ್ಲಿ ತನಕ ಮೀಡಿಯಾದಲ್ಲಿ ಫುಲ್ಲು ಕತೆನೆ ಹೇಳ್ಬಿಡೋಣ ಯಾಕೆಂದ್ರೆ ಈ ಪವರ್ ಸ್ಟಾರ್ ದರೆಗೆ ಅಂತ ಸಿನಿಮಾ ಮಾಡ್ಬೇಕಂತ ಹೊರಟಾಗ ಬರೀ ನಾನು ಟೈಟ್ಲ್ ಇಂದ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೊರಟಾಗ ನಂಗೆ ಚೇಂಬರ್ ಇಂದ ಒಂದು ಲೆಟರ್ ಬಂತು ನೀವು ಕತೆಯ ಸಾರಾಂಶ ಕೊಡ್ಬೇಕು ನೀವು ಅಂತ ನಾನ್ ಹಿಂದೆ ಎರಡ್ ಮೂರು ಸಿನಿಮಾಗಳ ಟೈಟ್ಲ್ ರಿಜಿಸ್ಟರ್ ಮಾಡಿಸ್ದ ನಂಗೆ ಬಂದಿರ್ಲಿಲ್ಲ ಈ ತರ ಎಲ್ಲ ಪವರ್ ಸ್ಟಾರ್ ಧರೆಗೆ ದೊಡ್ಡವನು ಟೈಟ್ಲು ರಿಜಿಸ್ಟರ್ ಮಾಡಿಸಿದ ತಕ್ಷಣ ಫಸ್ಟ್ ಫೋನ್ ಬಂತು ಬಂದ್ಬಿಟ್ಟು ದಯವಿಟ್ಟು ಹಿಂಗೆ ಕತೆ ಸಾರಾಂಶ ಕೊಟ್ಬಿಡಿ ಅಂತ ಆಮೇಲೆ ನಾನು ಒಂಚೂರು ಬಿಜಿ ಆ ಬಿಜಿ ಸ್ಕೆಡ್ಯೂಲ್ ಇದ್ದಾಗ ನಂಗೆ ಲೆಟರ್ ಕಳ್ಸಿದ್ರು ಬಂದ್ಬಿಟ್ಟು ಸಾರಾಂಶ ಕೊಡಿ ಅಂತ ನಂಗೆ ಅವಾಗ ನಿಜವಾಗ್ಲೂ ಅನಿಸ್ತು ಓಕೆ ಸಿನಿಮಾ ನಾನ್ ಮಾಡ್ತಿರೋ ಹೊರಟಿರೋದೇನೋ ನನ್ ಹೇಳಕ್ ಹೊರ್ಟಿರೋ ಮೆಸೇಜ್ ತುಂಬಾ ಸ್ಟ್ರಾಂಗ್ ಆಗಿ ರೀಚ್ ಆಗುತ್ತೆ ಅನ್ನೋದು ಫಸ್ಟ್ ಫಿಕ್ಸ್ ಆಗೋಯ್ತು ನಂಗೆ ಅದಾದ್ಮೇಲೆ ಆಗಿದ್ದು ಫುಲ್ ಕತೆ ಒಂದು ಬ್ಯೂಟಿಫುಲ್ ಪ್ರೆಸ್ ಮೀಟ್ ಮಾಡಿ ಫುಲ್ ಕತೆ ಹೇಳ್ಬಿಡೋಣ ಕತೆ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ಫಿಕ್ಸ್ ಆದಾಗ ಅವಾಗ ನನ್ ತಡೆದಿದ್ದು ಪ್ರದೀಪ್ ಪ್ರದೀಪ್ ಅವರು ಆ ಪದಿ ಬೇಡ ಕತೆ ಹೇಳ್ಬೇಡ ನೀನು ಸೀರಿಯಸ್ಲಿ ಸರ್ ನಾನು ಹೆಚ್ಚು ಕಡಿಮೆ ಅಂದ್ರೆ ನಿಜ ನಂಗೆ ಆ ಟೈಟ್ಲಲ್ಲಿ ಆ ವೆಯ್ಟ್ ಇದೆ ಆ ವೆಯಟ್ ನ ಯಾಕೆ ಹೆಂಗ್ ಕ್ಯಾರಿ ಮಾಡ್ತಾರೆ ಇವ್ರು ಇದೆಲ್ಲ ಇದ್ದೇ ಇರುತ್ತೆ ಬಟ್ ನಾವು ಫಸ್ಟ್ ಆ ಟೈಟ್ಲ್ ನ ಅನ್ಕೊಂಡಾಗ್ಲೆ ನಮಗೆ ಆ ದೊಡ್ಡ ಭಾರ ಇದೆ ಆ ಭಾರನ ನಿಭಾಯಿಸ್ಬೇಕು ಅದ್ರ ರೀಚ್ ಮಾಡಿಸ್ಬೇಕು ಆಯ್ತು ಸರ್ ಎಲ್ಲ ಎಲ್ಲ ಕೊಟ್ಟಾಯ್ತು ಎಲ್ಲ ಪರ್ಮಿಷನ್ ಎಲ್ಲ ಸಿಕ್ಕಾಯ್ತು ಅಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ ಅಧ್ಯಕ್ಷರಲ್ಲ ಬರ್ಬೇಕಿತ್ತು ಏನು ಬ್ಯುಸಿ ಇರೋದ್ರಿಂದ ಬರಕ್ ಆಗಿಲ್ಲ ಅವ್ರಿಗೆ ಈ ಈ ಸಿನಿಮಾದಲ್ಲಿ ಸರ್ ಪ್ರತಿಯೊಬ್ರು ಇರೋರೆಲ್ಲ ಹೊಸುಬ್ರೂ ಸರ್ ಯಾಕೆ ಹೊಸಬ್ರನೆ ಹುಡ್ಕ್ ಮಾಡ್ತಾ ಇದೀವಿ ಅಂದ್ರೆ ನಮಗಿಲ್ಲಿ ಇಲ್ಲಿ ಸ್ಟಾರ್ ಅವಶ್ಯಕತೆ ಇಲ್ಲ ನಿಜವಾಗ್ಲು ಯಾಕೆಂದ್ರೆ ಒಂದು ಹೆಸರಲ್ಲೇ ಒಂದ್ ದೊಡ್ಡ ಸ್ಟಾರ್ ಇದೆ ಆ ಪವರ್ ಸ್ಟಾರ್ ಜೊತೆ ಈ ಹೊಸ ಸ್ಟಾರ್ ಬರಲಿ ಬರ್ಲಿ ಅವ್ರ ಕತೆಗಳು ಮಾಡ್ಲಿ ಅವ್ರ ಕೆಲಸ ಮಾಡ್ಲಿ ಅವ್ರ ಏನೋ ಹೊರಗಡೆ ಬರ್ಲಿ ಅಂತ ಸರ್ ಈಗೆಲ್ಲ ನಿಜವಾಗ್ಲೂ ನಾವು ನೋಡ್ತಾ ಇದ್ದೀವಿ ಸಿನಿಮಾ ತುಂಬಾ ಹೇಳ್ತಾ ಇದಾರೆ ಸಿನಿಮಾ ಇಂಡಸ್ಟ್ರಿ ಕತೆ ಹೆಂಗಿದೆ ನಾನ್ ಮೊನ್ನೆ ಇನ್ವಿಟೇಷನ್ ಕೊಡಕ್ ಹೋದಾಗ್ಲು ಹೆಂಗ ಯಾರೋ ಒಬ್ರು ಸಿನಿಮಾಗಳೆಲ್ಲ ಯಾಕೆ ಮಾಡ್ತೀರಯ್ಯ ಎಲ್ಬಹ್ ಅಂದ್ರೆ ಈಗ ಸರ್ ಜನ ಸಿನಿಮಾ ನಂಬ್ಕೊಂಡು ಕೆಲಸ ಮಾಡ್ತಿರೋರು ಅವರೆಲ್ಲ ಹೆಂಗೆ ಅವರೆಲ್ಲ ಹೆಂಗ್ ಬದುಕಬೇಕು ಇದಕ್ಕೆಲ್ಲ ಸರ್ ಸ್ಟಾರ್ಟ್ಅಪ್ ಹೊಸೊಬ್ರು ಮಾಡಬೇಕು ಸೀರಿಯಸ್ಲಿ ಹೇಳ್ತೀನಲ್ಲ ಸರ್ ಸ್ಟಾರ್ ಗಳು ನಿಮ್ಗೆ ಗೊತ್ತು ದೊಡ್ಡ ಸ್ಟಾರ್ ಗಳೆಲ್ಲ ತುಂಬಾ ಟೈಮ್ ತಗೋತಾರೆ ಸಿನ್ಮಾ ಮಾಡ್ತಾರೆ ಎರಡು ವರ್ಷಕ್ಕೆ ಒಂದ್ಸರಿ ಮಾಡ್ತಾರೆ ಮೂರು ವರ್ಷಕ್ಕೊಂದ್ಸರಿ ಮಾಡ್ತಾರೆ ಬಟ್ ಅದೆಲ್ಲ ಹೆಂಗ್ ವರ್ಕ್ ಆಗುತ್ತೆ ಸರ್ ಹೊಸಬ್ರುಗಳು ಬರ್ಬೇಕು ಒಳ್ಳೊಳ್ಳೆ ಕತೆಗಳು ಮಾಡ್ಬೇಕು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಬೇಕು ಬರೀ ಸಿನಿಮಾಗಳನ್ನ ಅಲ್ಲ ಸಿನ್ಮಾ ಗೆಲ್ಬೇಕು ಈಗ ಈ ಸರ್ ಈಗ ತುಂಬಾ ಕಷ್ಟ ಇದೆ ಒಬ್ಬ ಅಸ್ಟೆಂಟ್ ಡೈರೆಕ್ಟ್ರು ಒಂದೊಂದು ಕತೆ ಮಾಡ್ಕೊಂಡ್ಬಿಟ್ಟು ಒಬ್ಬ ಪ್ರೊಡ್ಯೂಸರ್ನ ಹಿಡಿದು ಆ ಕತೆನ ಸಿನಿಮಾ ಮಾಡಿ ರಿಲೀಸ್ ಮಾಡೋದ್ರಲ್ಲಿ ಅವನು ಹೆಚ್ಚು ಕಡಿಮೆ ಆ ಈ ವಯಸ್ಸಾದ್ಮೇಲೆ ಒಂದು ಕೊನೆ ಘಟ್ಟ ಕಾಣೋದು ಗೊತ್ತಾ ಎಲ್ಲ ಹೋಯ್ತಪ್ಪ ಮುಗಿತು ನಮ್ ಐತೆ ಇಲ್ಲ ಆ ಮನಸ್ಥಿತಿ ಬಂದ್ಬಿಡ್ತಾರೆ ಬಟ್ ನಾನ್ ಇವತ್ತು ಹೇಳ್ತಾ ಇದ್ದೀನಿ ಸರ್ ಈಶ್ ಮೈನ ಪ್ರೊಡಕ್ಷನ್

ಸರ್ ಮಾಡ್ ಅವ್ರಾಗ್ಲೆ ಎಲ್ಲ ಕಂಪ್ಲೀಟ್ ಆಗಿದೆ ಮಾಡಲಿಂಗ್ ಎಲ್ಲ ಆಗಿದೆ ನಾವು ಮಾಡಲಿಂಗ್ ಆದ್ಮೇಲೆ ಅದಕ್ಕೇನು ತುಂಬಾ ಜಾಸ್ತಿ ಕೆಲಸ ಬೇಕಾಗಲ್ಲ ತುಂಬಾ ಪ್ಲಾನ್ ಮಾಡಿದೀವಿ ಸರ್ ತುಂಬಾ ನೀಟಾಗಿ ಪ್ಲಾನ್ ಮಾಡಿದೀವಿ ಯಾಕೆಂದ್ರೆ ನಾಳೆ ಯಾರೇ ಆದ್ರೂ ಕೂಡ ಇದೇನಪ್ಪ ಇಂತ ಟೈಕ್ ಇಟ್ಕೊಂಬಿಟ್ಟು ಈ ತರ ಸಿನಿಮಾ ಮಾಡ್ಬಿಟ್ರೆ ಇವರು ಅಂತ ದೇವ್ರನ್ನ ಯಾರು ಮಾತಾಡಲ್ಲ ತುಂಬಾ ಹೆಮ್ಮೆ ಪಡೋಂತ ಸಿನಿಮಾ ಆಗುತ್ತೆ ನಮ್ಮ ಕ್ಯಾಮ್ರಾಮನ್ ಸರ್ ಒಂದು ಮಾತು ಹೇಳಿದರು ಸರ್ ಈ ಸಿನಿಮಾ ನೀವು ಶುರು ಮಾಡಿದಾಗಲೇ ಗೆದ್ದು ಸರ್ ಅಂತ ಒಂದು ಮಾತು ಹೇಳಿದ್ರು ಅದು ನಾವು ನಿಜವಾಗ್ಲೂ ಉಳಿಸ್ಕೊಂಡು ಹೋಗ್ಬೇಕು ಈಗ ನಾನು ಹೇಳ್ತಾ ಇಷ್ಟೇ ಹೊಸಬರು ದಯವಿಟ್ಟು ಹೊಸಬರುಗಳು ಸಿನಿಮಾ ಮಾಡಿ ಒಳ್ಳೊಳ್ಳೆ ಕತೆಗಳು ಮಾಡಿ